ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯಾಂ ನಮಃ. ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿನಃ ಚರಣಾರವಿಂದಾಭ್ಯಾಂ ನಮಃ. ಶ್ರೀ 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 ವಿಧುಶೇಖರ ಭಾರತೀ ಮಹಾಸ್ವಾಮಿನಃ ಚರಣಾರವಿಂದಾಭ್ಯಾಂ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನಃ ಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ಏಭಿರ್ವಾಜನೇ ಏವತೆ ಧೀನಾಮ ವಿತ್ರವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಂಸಾಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ನಾವು ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಅಂತ ಹೇಳಿ ಆರಂಭ ಮಾಡಿ ಪ್ರಣವ ಮತ್ತು ಈ ಗುಪ್ತ ಪ್ರಣವ ಅಂತಕ್ಕಂತಹ ಎರಡು ಮುಖ್ಯವಾಗಿರ್ತಕ್ಕಂಥದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಓಂ ಅಂತಕ್ಕಂಥದ್ದು ಪ್ರಕಟ ಪ್ರಣವ, ಮತ್ತೊಂದು ಶ್ರೀಂ ಅಂತಕ್ಕಂಥದ್ದು ಗುಪ್ತ ಪ್ರಣವ ಅಂತ ಹೇಳಿ ನಿಲ್ಲಿಸಿದ್ವಿ. ಇಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಪ್ರಣವ ಸ್ವರೂಪಿಣಿಯಾಗಿರ್ತಕ್ಕಂತಹ ಆ ಜಗದಂಬೆ ಜಗನ್ಮಾತೆ ಜ್ಞಾನ, ಆನಂದ ಮತ್ತು ಶಕ್ತಿಗಳ ಒಂದು ಸ್ವರೂಪವನ್ನು ಹೊಂದಿರತಕ್ಕಂಥವಳು, ಆ ಒಂದು ಶಕ್ತಿಗಳ ಸ್ವರೂಪ ಅಂತ ಹೇಳಿ ನಾವು ನಿಲ್ಲಿಸಿದ್ವಿ. ಇವತ್ತಿನ ಭಾಗದಲ್ಲಿ ನಾನು ಯಾತಕ್ಕೋಸ್ಕರ ಇಷ್ಟು ವಿವರಣೆಯನ್ನು ಕೊಡ್ತಾ ಇದ್ದೀವಿ ಅಂದರೆ, ಮುಂದೆ ಅನೇಕ ನಾಮಗಳನ್ನು ಹೇಳ್ತಾ ಇದ್ದಾಗ ಇಷ್ಟೊಂದು ವಿವರಗಳನ್ನು ಕೊಡುವಂಥ ಅಗತ್ಯ ಇರೋದಿಲ್ಲ. ಯಾಕೆಂದರೆ ನಾವು ಈಗಾಗಲೇ ಹೇಳಿರೋದ್ರಿಂದ ಇದನ್ನೇ ಒಂದು ಬೇಸಾಗಿಟ್ಕೊಂಡು ನಾವು ಮುಂದಕ್ಕೆ ಅದನ್ನು ವಿವರವಾಗಿ ಇನ್ನೂ ಬೇರೆ ಬೇರೆ ವಿಚಾರಗಳನ್ನು ನಾವು ಹೇಳ್ತಾ ಹೋಗ್ಬೋದು. ಯಾಕಂದರೆ ಇದನ್ನೇ ಹೇಳ್ತಾ ರಿಪೀಟ್ ಆಗ್ತಾ ಇರೋದಕ್ಕಿಂತ ಇದನ್ನು ನಾವು ವಿವರವಾಗಿ ಈಗಲೇ ಹೇಳಿಬಿಟ್ಟಾಗ ಮುಂದೆ ನಾವು ಇದನ್ನು ಮತ್ತೆ ಪುನರಾವರ್ತಿ ಆಗೋದಕ್ಕೆ ಅವಕಾಶ ಇರೋದಿಲ್ಲ. ಸಂಕ್ಷಿಪ್ತವಾಗಿ ಅವಾಗ ಹೇಳಿದ್ರು ಕೂಡ ಅರ್ಥವಾಗ್ಬಿಡುತ್ತೆ ಅಂತ ಅನ್ನೋ ಒಂದು ಮೂಲ ಉದ್ದೇಶದಿಂದ ಇಷ್ಟು ವಿವರವಾಗಿ ಹೇಳ್ತಕ್ಕಂಥ ಒಂದು ಸಂದರ್ಭ. ಹಾಗಾಗಿ ಈ ವಿವರಣೆಗಳ ಸಹಾಯದಿಂದ ನಾವು ಸುಲಭವಾಗಿ ಮುಂದಿನ ಭಾಗಗಳನ್ನು, ನಾಮಗಳನ್ನು ನಾವು ಅರ್ಥ ಮಾಡ್ಕೋಬೋದು ಅಂತ ಹೇಳಿ. ಶ್ರೀ ಅಂತಕ್ಕಂಥದ್ದು ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಒಂದು ಶಕ್ತಿ ಅಂತ ಹೇಳ್ತಾ, ಇದು ಆಶ್ರಯ ಶಕ್ತಿ. ಶ್ರೀ ಅಂತಕ್ಕಂಥದ್ದು ಆಶ್ರಯ ಶಕ್ತಿ. ಹಾಗೆ ಆಧ್ಯಾತ್ಮಿಕ ಕೂಡ ವೇದ, ಆಮೇಲಿಂದ ಆ ವೇದ ಮಾತೆ ಯಾರು? ತಾಯಿ ಜಗನ್ಮಾತೆ ಗಾಯತ್ರಿ ದೇವಿ. ಹಾಗಾಗಿ ಈ ಶ್ರೀ ಅಂತಕ್ಕಂಥದ್ದು ಕೂಡ ವೇದ ಅಮೃತ, ತಾಯಿ ವೇದಮಾತಾ ಶ್ರೀ ಗಾಯತ್ರಿ ದೇವಿ. ಸಾಮಾನ್ಯವಾಗಿ ಭೌತಿಕವಾಗಿರ್ತಕ್ಕಂತಹ ತಾಯಂದಿರು ತಮ್ಮ ಮಗುವನ್ನು ಅತ್ಯಂತ ಪ್ರೀತಿಯಿಂದ ಪಾಲನೆ ಮಾಡ್ತಾ ಇರ್ತಾಳೆ. ಹಾಗೆ ಅವಳು ಕೂಡ ಆ ಭೌತಿಕವಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಆಕೆ ಆ ಶಿಶುವನ್ನು ಹೊತ್ತು ಆಮೇಲಿಂದ ಗರ್ಭದಿಂದ ಆಕೆ ಅವಳನ್ನು ಆ ಮಗುವನ್ನು ಈಚೆ ಬಂದು ಈ ಸೃಷ್ಟಿಯಲ್ಲಿ ಈ ಒಂದು ಪ್ರಪಂಚಕ್ಕೆ ಅವಳು ಬಿಟ್ಟುಬಿಡ್ತಾಳೆ. ಆದರೆ ಜಗನ್ಮಾತೆಯಾಗಿರ್ತಕ್ಕಂತಹ ಆ ಲಲಿತಾದೇವಿ ಜಗನ್ಮಾತೆ ಜಗದಂಬೆ ಎಲ್ಲವನ್ನೂ ಕೂಡ ತನ್ನಲ್ಲೇ ಸೃಷ್ಟಿಯನ್ನು ಮಾಡಿಕೊಂಡು, ತನ್ನಲ್ಲೇ ಪಾಲನೆಯನ್ನು ಮಾಡಿಕೊಂಡು, ತನ್ನಲ್ಲೇ ಲಯ ಲಯವನ್ನು ಮಾಡ್ತಾಳೆ. ಹಾಗಾದರೆ ಅಂತಹ ಒಂದು ಮಾತೆ ಯಾರು ಅಂದರೆ ಶ್ರೀಮಾತೆ. ಪ್ರತಿಯೊಂದು ಅವಳಲ್ಲೇ, ಪ್ರತಿಯೊಂದು ಅವಳಿಂದಾನೇ ನಡೆಯೋದ್ರಿಂದ, ಪ್ರತಿಯೊಂದು ಪಾಲನೆ ಕೂಡ ಅವಳೇ ಮಾಡೋದ್ರಿಂದ, ಸೃಷ್ಟಿ ಸ್ಥಿತಿ ಲಯ ಅವಳೇ ಮಾಡೋದ್ರಿಂದ ಆ ಜಗನ್ಮಾತೆ ಶ್ರೀಮಾತೆ. ಹಾಗೆ ಯಾವ ತಾಯಿ ಕೂಡ ತನ್ನ ಕಂದನನ್ನು, ಯಾವ ತಾಯಿ ಕೂಡ ತನ್ನ ಕಂದ ಕೆಟ್ಟವನು ಅಂತಾನೋ ಅಥವಾ ಕೊಳೆ ಆಗೋಗಿದೆ ಅಂತಲೋ ಅವನನ್ನು ದೂರ ತಳ್ಳೋದಿಲ್ಲ. ಯಾಕೆಂತಂದರೆ ಹುಷಾ ಉದಾಹರಣೆಗೆ ಹೇಳಬೇಕು ಅಂತಂತಂದರೆ, ಮಗು ಎಲ್ಲೋ ಆಟ ಆಡ್ತಾ ಇರುತ್ತೆ. ಮಗು ಆಟ ಆಡ್ತಿದ್ದಾಗ ಯಾವುದೋ ಒಂದು ಕೆಟ್ಟ ಜಾಗದಲ್ಲಿ ಮಣ್ಣು ಮಸೀನೋ ಅಥವಾ ಅಸಹ್ಯವಾಗಿರ್ತಕ್ಕಂಥ ಪ್ರದೇಶದಲ್ಲಿ ಆ ಮಗು ಬಿದ್ದುಬಿಡ್ತು ಅನ್ನೋದಾದರೆ, ಆ ಜಗನ್ಮಾತೆ ಅಕಸ್ಮಾತ್ ಅವಳು, ಆ ಹುಡುಗಿ, ಆ ತಾಯಿ, ಆ ತಾಯಿ ಆಗಿರ್ತಕ್ಕಂಥವಳು ಅವಳನ್ನು ಎತ್ಕೊಂಡ್ಬಿಡ್ತಾಳೆ. ಅಯ್ಯೋ ನಾನು ಹೊಸ ಸೀರೆ ಉಟ್ಕೊಂಡಿದ್ದೀನಿ ಅಂತಲೋ ಅಥವಾ ಒಂದು ಹೊಸ ಬಟ್ಟೆ ಹಾಕ್ಕೊಂಡಿದ್ದೀನಿ ಅಂತಲೋ, ಏ ನನಗೆ ಊಟಕ್ಕಾಗೋದಿಲ್ಲಪ್ಪ ಇದನ್ನು ಅಂತ ಅವಳು ಹೇಳೋದಿಲ್ಲ. ಅವಳೇನು ಮಾಡ್ತಾಳೆ, ತಕ್ಷಣ ಹೋಗಿ ಆ ಮಗುನ ರಕ್ಷಣೆ ಮಾಡ್ತಾಳೆ, ತೆಗೆ ತಗೊಂಡು ಬರ್ತಾಳೆ, ತನ್ನ ಒಂದು ಎದೆ ಮೇಲೆ ಇಟ್ಕೊತಾಳೆ. ಇಂತಹ ಪ್ರೀತಿ ಕೊಡೋದು ಯಾರು ಅಂದರೆ ತಾಯಿ ಮಾತ್ರ. ಹಾಗಾಗಿ ಇಂತಹ ಒಂದು ಅದು ಕೆಟ್ಟ ಸ್ಥಳದಲ್ಲಿ ಆ ಒಂದು ಕೊಳೆಯಾಗಿರ್ತಕ್ಕಂತಹ ಆ ಮಗುವನ್ನು ಆಕೆ ಎತ್ಕೊಂಡು ಮುದ್ದಾಡಿ ಅದನ್ನು ಒಂದು ರಕ್ಷಣೆಯನ್ನು ಮಾಡ್ತಾಳೆ ಅನ್ನೋದಾದರೆ, ಈ ಮನುಷ್ಯನಾಗಿ ಹುಟ್ಟಿರ್ತಕ್ಕಂಥ ಜೀವಿಯಾಗಿ ಹುಟ್ಟಿರ್ತಕ್ಕಂತಹ ಈ ಒಂದು ಈ ಜಗನ್ಮಾತ್ನ ಈ ಒಂದು ತಾಯಿ ಮನುಷ್ಯ ಎಷ್ಟು ಪಾಪಿಯಾಗಿದ್ರು ಕೂಡ ಅವನ ಒಂದು ಪಾಪವನ್ನು ಕಳೆದು ಅವನಿಗೆ ಒಂದು ಸರಿಯಾಗಿರ್ತಕ್ಕಂತಹ ಮಾರ್ಗದರ್ಶನವನ್ನು ಮಾಡಿ ಹೀಗಿರಬೇಕು ಅಂತ ಹೇಳಿ ಹೇಳ್ತಕ್ಕಂತಹ ಒಂದು ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥವಳೇ ಈ ತಾಯಿ ಜಗನ್ಮಾತೆ ಲಲಿತಾ ತ್ರಿಪುರ ಸುಂದರಿ. ಹಾಗೆ ಆ ತಾಯಿ ಯಾರು ಅಂದರೆ ಶ್ರೀ ಜಗನ್ಮಾತೆ ಶ್ರೀಮಾತೆ. ಹಾಗೆ ಎರಡನೇ ನಾಮ ಈಗ ನಾವು ಶ್ರೀಮಾತಾ ಅಂತ ಹೇಳಿದ್ವಿ. ಎರಡನೇದು ಬಂದು ಶ್ರೀ ಮಹಾರಾಜ್ಞಿ. ಮಹಾರಾಜ್ಞಿ, ರಾಜ್ಞಿ ಅಂತಂದ್ರೇನು? ರಾಣಿ ಅಥವಾ ಪಾಲನೆಯನ್ನು ಮಾಡ್ತಕ್ಕಂಥವಳು. ಈ ಮಹಾರಾಜ್ಞಿ ಎಲ್ಲವನ್ನೂ ಕೂಡ ಹೊಂದಿರತಕ್ಕಂಥವಳು. ಎಲ್ಲ ಪ್ರತಿಯೊಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಬ್ರಹ್ಮಾಂಡವನ್ನು ಆ ಒಂದು ಪಾಲನೆ ಮಾಡ್ತಕ್ಕಂತಹ ಅಧಿಕಾರವನ್ನು, ಆ ಒಂದು ಶಕ್ತಿಯನ್ನು ಹೊಂದಿರತಕ್ಕಂತಹ ಆ ಜಗನ್ಮಾತೆ. ಹಾಗೆ ಈ ಒಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡವನ್ನು ಪಾಲನೆ ಮಾಡ್ತಾ ಇರ್ತಕ್ಕಂತಹ, ಪಾಲಿಸ್ತಾ ಇರ್ತಕ್ಕಂತಹ ಆ ತಾಯಿ ಜಗದಂಬಿಕೆಯನ್ನು ಶ್ರೀ ಮಹಾರಾಜ್ಞಿ ಅಂತ ಹೇಳಿ ಒಂದು ಕರೀತಿದ್ದಾರೆ. ಮಹಾರಾಜ್ಞಿಯಲ್ಲಿ ಕೂಡ ಇನ್ನೊಂದು ವಿಚಾರ ಏನಪ್ಪ ಅಂದರೆ ನೋಡಿ, ನಾನು ಹೇಳಿದೆ ಮೊದಲನೇ ನಾಮಕ್ಕೂ ಎರಡನೇ ನಾಮಕ್ಕೂ ಕೂಡ ಒಂದು ಸಂಬಂಧ ಏರ್ಪಡುತ್ತೆ ಅಂತ ಹೇಳಿ. ಶ್ರೀ ಮಹಾರಾಜ್ಞಿ ಅನ್ನುವಾಗ ಶ್ರೀ ಜೊತೆ ಏನಿದೆ? ಮಾಕಾರ. ಆಮೇಲೆ ಇದ್ರ ಜೊತೆ ನೋಡಿದೆ ಆಕಾರ ಇದೆ, ಮತ್ತು ಹಾಕಾರ ಕೂಡ ಇದೆ. ಅಂದರೆ ಆಕಾರ ಯಾವುದು? ಶಿವಸ್ವರೂಪ. ಹಾಕಾರ ಅಂದರೆ ಶಕ್ತಿ ಸ್ವರೂಪ. ಹಾಗಾಗಿ ಶಿವ ಮತ್ತು ಶಕ್ತಿ ಸ್ವರೂಪಗಳು ಇದರಲ್ಲಿ ಸೇರಿಕೊಂಡಿದೆ. ಇನ್ನೊಂದು ಅರ್ಥ ಏನಪ್ಪ ಅಂದರೆ ಸ್ಥಿತಿಕಾರಿಣಿ. ಈ ಒಂದು ಜಗತ್ತನ್ನು ಪಾಲಿಸ್ತಕ್ಕಂತಹ ಸ್ಥಿತಿಕಾರಿಣಿ ಯಾರಪ್ಪ ಅಂದರೆ ಈ ಜಗನ್ಮಾತೆ ಶ್ರೀಮಾತಾ ಲಲಿತಾ ತ್ರಿಪುರ ಸುಂದರಿ ಅಂಬ. ಹಾಗಾಗಿ ಶ್ರೀ ಮಹಾರಾಜ್ಞಿ ನೋಡಿ ಒಂದಕ್ಕೊಂದಕ್ಕೆ ಹೇಗೆ ಸಂಬಂಧ ಏರ್ಪಡ್ತಾ ಇದೆ. ಮುಂದೆ ಶ್ರೀಮತ್ ಸಿಂಹಾಸನೇಶ್ವರಿ, ಇದು ಮೂರನೇ ನಾಮ. ಇದು ಸಿಂಹಾಸನೇಶ್ವರಿ ಅಂದ್ರೇನು? ಯಾರು ಸಿಂಹಾಸನದ ಮೇಲೆ ಅಲಂಕೃತರಾಗಿರ್ತಾರೋ ಅಥವಾ ಯಾರು ಆ ಒಂದು ರಾಜ್ಯವನ್ನು ಅಥವಾ ಆ ದೇಶವನ್ನು ಆಳ್ತಾ ಇರ್ತಾರೋ ಅವನು ಮಹಾರಾಜ. ಆ ಮಹಾರಾಜನ ಪತ್ನಿ ಮಹಾರಾಣಿ. ಅವನು ಸಿಂಹಾಸನ ಅವನು ಸಿಂಹಾಸನದ ಮೇಲೆ ಕೂತ್ಕೊಂಡು ಆದರೆ ಅವನು ಸಿಂಹಾಸನೇಶ್ವರ, ಇವಳು ಸಿಂಹಾಸನೇಶ್ವರಿ ಅಂತ. ಹಾಗಾಗಿ ಈ ಮಹಾರಾಜನ ಪತ್ನಿ ರಾಣಿ, ಇದರಲ್ಲಿ ವಿಶೇಷತೆ ಏನು ಅಂದರೆ, ಎದುವರೆಗೂ ಆ ಮಹಾರಾಜನ ಒಂದು ಅಧಿಕಾರ ಇರುತ್ತೋ, ಎದುವರೆಗೂ ಅವನು ಮಹಾರಾಜನೋ ಅದುವರೆಗೂ ಇವಳು ಮಹಾರಾಣಿ, ಆಮೇಲೆ ಅದಿರೋದಿಲ್ಲ. ಆದರೆ ಈ ಜಗನ್ಮಾತೆ ಯಾವತ್ತಿಗೂ ಕೂಡ ಮಹಾರಾಣಿನೇ. ಈಗ ಇನ್ನೊಂದು ವಿಶೇಷ ಏನಪ್ಪ ಇದರಲ್ಲಿ ಅಂತಂತಂದರೆ, ಶ್ರೀ ಮಹಾ ಶ್ರೀಮತ್ ಸಿಂಹಾಸನೇಶ್ವರಿ ಅಂದರೆ ಈಗ ಒಬ್ಬ ರಾಜ ಅಥವಾ ರಾಣಿ ಆ ಒಂದು ಪ್ರದೇಶವನ್ನು ಅಥವಾ ಒಂದು ರಾಜ್ಯವನ್ನು ಆಳ್ತಾ ಇರ್ತಾನೆ ಅಂದರೆ ಅವನು ಅವನ ಅರಮನೆಯಲ್ಲೋ ಅವನಿರ್ತಕ್ಕಂಥ ಪ್ರದೇಶದಲ್ಲೋ ಅವನಿದ್ದು ಆ ಜಾಗವನ್ನು ಆ ಜಾಗ ಪರಿ ಪರಿಪಾಲನೆ ಮಾಡ್ತಾ ಇರ್ತಾನೆ. ಆದರೆ ಜಗನ್ಮಾತೆಯಾಗಿರ್ತಕ್ಕಂತಹ ಆ ತಾಯಿ ಲಲಿತಾ ತ್ರಿಪುರ ಸುಂದರಿ ಹೃದಯದಲ್ಲಿ, ನಮ್ಮ ಹೃದಯದಲ್ಲಿ ಇದ್ದು ಆ ಇಡೀ ಜಗ ಇದನ್ನು ಪಾಲನೆ ಮಾಡ್ತಾ ಇರ್ತಾಳೆ. ನೋಡಿ ಎಷ್ಟು ಮುಖ್ಯ. ಹಾಗಾಗಿ ಇಂತಹ ಶ್ರೇಷ್ಠವಾಗಿರ್ತಕ್ಕಂತಹ ಸಿಂಹಾಸನ ಆ ಜಗನ್ಮಾತೆ ಶ್ರೀ ಶ್ರೀಮತ್ ಸಿಂಹಾಸನೇಶ್ವರಿ. ಜಗನ್ಮಾತೆ ಆ ಒಂದು ಪ್ರತಿಯೊಬ್ಬರ ಸಿಂಹಾಸನ ಹೃದಯ ಸಿಂಹಾಸನದಲ್ಲಿ ಅಲಂಕೃತಳಾಗಿದ್ದಾಳೆ. ಚಂಡಿ ಕವಚದಲ್ಲಿ ಬರುತ್ತೆ ಹೃದಯೇ ಲಲಿತಾಂಬಿಕಾ ಅಂತ, ಹೃದಯ ಲಲಿತಾಂಬ ಅಂತ, ಹೃದಯದಲ್ಲಿ ಲಲಿತಾಂಬ ಇದ್ದಾಳೆ. ಆ ಹೃದಯದಲ್ಲಿ ಕೂತು ಆ ಒಂದು ಜಗನ್ಮಾತೆ ಆ ಹೃದಯ ಸಿಂಹಾಸನದಲ್ಲಿ ಕೂತು ಅವಳು ನಮ್ಮನ್ನೆಲ್ಲ ಕಾಪಾಡ್ತಿದ್ದಾಳೆ ಅಂತ ಹೇಳುವಂಥ ಒಂದು ಮಾತು. ಸಿಂಹ ಅಂತ ಸಾಮಾನ್ಯವಾಗಿ ನಾವು ತಗೋತೀವಿ ಅನ್ನೋದಾದರೆ ಶ್ರೇಷ್ಠ ಅಂತ ಕೂಡ ಆಗುತ್ತೆ ಅಲ್ವೇ? ಸಿಂಹ ಅಂತ ತಗೊಂಡಾಗ ಅದು ಶ್ರೇಷ್ಠ ಅಂತ ಆಗುತ್ತೆ. ಹಾಗಾದರೆ ಆ ಒಂದು ಸಿಂಹ, ಆ ಸಿಂಹದ ಆಸನ ಅಂತಂದರೆ ಶ್ರೇಷ್ಠವಾಗಿರ್ತಕ್ಕಂತಹ ಆಸನ. ಆ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಆಸನದಲ್ಲಿ ಅವಳು ಆಸೀನಳಾಗಿದ್ದಾಳೆ ಅಂದರೆ ಶ್ರೀಮತ್ ಸಿಂಹಾಸನೇಶ್ವರಿ. ಶ್ರೇಷ್ಠವಾಗಿರ್ತಕ್ಕಂಥ ಆಸನ ಯಾವುದು? ನಮ್ಮ ಹೃದಯ. ಶ್ರೇಷ್ಠವಾಗಿರ್ತಕ್ಕಂತಹ ಈ ಒಂದು ಸಿಂಹಾಸನದ ಮೇಲೆ ಆ ಜಗದಂಬಿಕೆ ವಿರಾಜಮಾನಳಾಗಿದ್ದಾಳೆ. ಹಾಗಾದ್ರಿಂದ ಇದು ಶ್ರೀಮತ್ ಸಿಂಹಾಸನೇಶ್ವರಿ. ನೋಡಿ, ಆ ಶ್ರೀಮತ್ ಸಿಂಹಾಸನೇಶ್ವರಿಗೆ ನಾವು ಎಷ್ಟು ವಿವರಗಳನ್ನು ತರತರಾವರಿ ವಿವರಗಳನ್ನು ಕೊಡ್ತಾ ಹೋಗ್ಬೋದು ಅಂತ ಹೇಳಿ. ಹಾಗೆ ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ ಏನು ಅಂದರೆ, ಈ ನಾವು ಲೋಕದಲ್ಲಿ ಪ್ರತಿಯೊಬ್ಬರು ಕೂಡ ಹುಟ್ಟುವಾಗ ಒಂದು ತಾಯಿ ಅಂತಕ್ಕಂಥದ್ದು ಬಹಳ ಮುಖ್ಯ ಇದ್ದೇ ಇರ್ತಾಳೆ. ಪ್ರತಿಯೊಬ್ಬರಿಗೂ ತಾಯಿ ಇರ್ತಾಳೆ. ಆದರೆ ಆ ಹುಟ್ಟಿದಂತಹ ಜೀವಿ ಈ ಜನ್ಮದಲ್ಲಿ ಒಬ್ಬಳು ತಾಯಿ, ಮುಂದಿನ ಜನ್ಮದಲ್ಲಿ ಇನ್ನೊಂದು ತಾಯಿ, ಇನ್ನೊಂದು ಜನ್ಮ ಆದರೆ ಇನ್ನೊಂದು ತಾಯಿ. ಹಾಗಾಗಿ ಪ್ರತಿಯೊಂದು ಜನ್ಮದಲ್ಲೂ ಕೂಡ ಬೇರೆ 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 ತಾಯಿಂದರನ್ನ ಅವಳು ನೋಡಿರ್ತಾನೆ. ಆದರೆ ತಾಯಿಯಂದ್ರ ಬದಲಾವಣೆ ಆಗ್ತಾ ಇದೆ. ಪ್ರತಿ ಜನ್ಮದಲ್ಲೂ ಕೂಡ ಆ ಜೀವಿಗೆ ತಾಯಿಯಂದರ ಬದಲಾವಣೆ ಆಗ್ತಾ ಇದೆ. ಆದರೆ ಶಾಶ್ವತವಾಗಿ ಯಾವ ಕಾಲದಲ್ಲೂ ಕೂಡ ಬದಲಾವಣೆ ಆಗದೇ ಇರತಕ್ಕಂತಹ ತಾಯಿ ಅಂತಂದರೆ ಈ ಜಗನ್ಮಾತೆ ಶ್ರೀಮತ್ ಸಿಂಹಾಸನೇಶ್ವರಿ.
ಹಾಗಾಗಿ ತಾಯಿಯ ಜೊತೆಯಲ್ಲಿ ಆ ಮಗ ಇದ್ದಾನೆ ಅನ್ನೋದಾದರೆ ಹೇಗೆ ಮಾಡಬೇಕು ಅಂದರೆ, ಪ್ರತಿ ಜನ್ಮದಲ್ಲೂ ಕೂಡ ಬೇರೆ ಬೇರೆ ತಾಯಿಗಳ ಗರ್ಭದಲ್ಲಿ ಹುಟ್ಟಬಾರ್ದು. ನಾನು ಶಾ ಇದು ಮುಕ್ತಿಯನ್ನು ಹೊಂದಬೇಕು, ಮೋಕ್ಷ ಪ್ರಾಪ್ತಿ ಆಗಬೇಕು ನನಗೆ ಅಂದರೆ ಈ ಯಾವಾಗಲೂ ಕೂಡ ಬದಲಾವಣೆಯೇ ಆಗದೇ ಇರತಕ್ಕಂತಹ, ಯಾವ ಕಾಲಕ್ಕೂ ಕೂಡ ಬದಲಾವಣೆ ಆಗದೇ ಇರತಕ್ಕಂತಹ ಶಾಶ್ವತವಾಗಿರ್ತಕ್ಕಂತಹ ಆ ಜಗನ್ಮಾತೆಯನ್ನು ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಆ ಜಗನ್ಮಾತೆಯನ್ನು ನಾವು ಏನು ಸ್ವೀ ಇದು ಮಾಡ್ಕೋಬೇಕು, ಆ ಅವಳನ್ನು ಅನುಗ್ರಹ ಪಡಿಬೇಕು. ಹಾಗೆ ಅವಳ ಒಂದು ತಾಯಿಯ ಅನುಗ್ರಹ ಸಂಪೂರ್ಣವಾಗಿ ನಾವು ಪಡ್ ಪಡಿಬೇಕು ಅಂತಂದರೆ ಅವಳನ್ನು ಪ್ರಾರ್ಥನೆಯನ್ನು ಮಾಡಬೇಕು. ಅವಳ ಒಂದು ಬಗ್ಗೆ ಚೆನ್ನಾಗಿ ಅರಿವನ್ನು ಉಂಟು ಮಾಡ್ಕೋಬೇಕು. ಯಾವಾಗ ನಾವು ಆ ಜಗನ್ಮಾತೆಯ ಅರಿವನ್ನು ಸಂಪೂರ್ಣವಾಗಿ ಏನು ಉಂಟು ಮಾಡ್ಕೋತೀವೋ ಆಗ ಆ ಜಗನ್ಮಾತೆ ನಮಗೆ ಪ್ರತ್ಯಕ್ಷಳಾಗಿ ಆ ಜಗನ್ಮಾತೆಯಿಂದ ನಮಗೆ ಮತ್ತೆ ಇನ್ನೊಂದು ಜನ್ಮ ಇಲ್ಲ, ಮೋಕ್ಷ ಪ್ರಾಪ್ತಿ ಅನ್ನೋ ಮಾತನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಆಮೇಲೆ ಈ ಜಗನ್ಮಾತೆ ಯಾವ ಕಾಲಕ್ಕೂ ಅಖಿಲಾಂಡ ಕೋಟಿಗೆ ಬದಲಾವಣೆ ಆಗದೇ ಇರತಕ್ಕಂಥ ತಾಯಿ ಶ್ರೀ ಮತ್ ಸಿಂಹಾಸನೇಶ್ವರಿ. ಹಾಗಾಗಿ ಈ ಸಿಂಹಾಸನ ಅನ್ನೋದ್ರ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಂಬಿಡೋಣ. ಜಗನ್ಮಾತೆ ಆಗಿರ್ತಕ್ಕಂತಹ ಆ ಜಗದಂಬೆ ಲಲಿತಾ ತ್ರಿಪುರ ಸುಂದರಿ ಅವಳು ಐದು ಆಸನದಲ್ಲಿ ಕೂತ್ಕೋತಾಳಂತೆ. ನಾವೀಗಾಗಲೇ ಒಂದು ಉದಾಹರಣೆ ಹೇಳಿದ್ವಿ, ಏನು ಶ್ರೀ ಹೃದಯದಲ್ಲಿರ್ತಕ್ಕಂಥ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಆಸನದಲ್ಲಿ ಅವಳು ವಿರಾಜಮಾನಳಾಗಿದ್ದಾಳೆ ಅಂತ. ಆ ಜಗನ್ಮಾತೆ ಹತ್ರ ಇರ್ತಕ್ಕಂಥ ಐದು ಮುಖ್ಯವಾಗಿರ್ತಕ್ಕಂತಹ ಆಸನಗಳು ಯಾವುದು ಅಂದರೆ ಪಂಚಾಸನಗಳು. ಪಂಚ ಅಂದರೆ ಐದು, ಐದು ವಿಧವಾಗಿರ್ತಕ್ಕಂತಹ ಆಸನಗಳು ಯಾವ್ಯಾವುದು ಅಂತಂದರೆ ಪಂಚಪ್ರಣವಾಸನ. ಐದು ಪ್ರಣವಗಳು ಯಾವ್ಯಾವುದು? ಐಂಕಾರ, ಹ್ರೀಂಕಾರ, ಶ್ರೀಂಕಾರ, ಕ್ಲೀಂಕಾರ ಮತ್ತು ಸೌಹೋ ಅಂತಕ್ಕಂಥದ್ದು. ಈ ಒಂದು ಪ್ರಣವಗಳ ಒಂದು ಮಂತ್ರವನ್ನು ಅಥವಾ ಪ್ರಣವವನ್ನು ನಾವು ಹಾಗೆ ತಿಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇದನ್ನು ಇದರ ಬಗ್ಗೆ ನಾವು ಅತ್ಯಂತ ಚೆನ್ನಾಗಿ ಅವರು ಕೂಡ ಗುರುಗಳಿಂದ ಉಪದೇಶವನ್ನು ಪಡೆದು ಅನೇಕ ಜಪಗಳನ್ನು ಮಾಡಿದ್ದು, ಅವರು ಇದನ್ನು ಸಿದ್ಧಿಸ್ಕೊಂಡಿದ್ದಾಗ ಈ ಇದನ್ನು ನಾವು ಅವರಿಂದ ಪಡಿಬೇಕು. ಗುರುಗಳ ಪ್ರ ಮೂಲಕನೇ ಈ ಒಂದು ಪ್ರಣವ ಮಂತ್ರಗಳನ್ನು ಅಥವಾ ಬೀಜಾಕ್ಷರಗಳನ್ನು ಪಡಿಬೇಕು. ಇಲ್ದಿದ್ರೆ ಅದು ಪ್ರಯೋಜನಕ್ಕೆ ಬರೋದಿಲ್ಲ. ಹಾಗಾಗಿ ಇಂತಹ ಪ್ರಣವಗಳ ಇರ್ತಕ್ಕಂತಹ ಪಂಚ ಆಸನಗಳು ಈ ಪಂಚ ಪ್ರಣವಾಸನ, ಇದು ಈ ಜಗನ್ಮಾತೆಯ ಈ ಐದು ಆಸನಗಳ ಪೈಕಿ ಮೊದಲನೇ ಆಸನ.
ಮೊದಲನೇದು ಪಂಚ ಪ್ರಣವಾಸನ ಅಂತ ಹೇಳಾಯ್ತು. ಎರಡನೇದು ಪಂಚ ದಿಗಾಸನ. ದಿಕ್ಕಂದ್ರೇನು? ದಿಕ್ಕುಗಳು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ನಾಲ್ಕಾಯ್ತು. ಊರ್ಧ್ವ ಮೇಲ್ಗಡೆದು. ಹಾಗಾಗಿ ಐದು ಆಸನಗಳು. ಸೊ ನಾಲ್ಕು ದಿಕ್ಕುಗಳು ಮತ್ತು ಊರ್ಧ್ವಾಸನ. ಹಾಗಾಗಿ ಈ ಪಂಚ ದಿಗಾಸನ ಇದು ಎರಡನೆಯ ಆಸನ ಆ ಜಗನ್ಮಾತೆಯದು. ಮೊದಲನೇದು ಪಂಚಪ್ರಣವಾಸನ, ಎರಡನೇದು ಪಂಚ ದಿಗಾಸನ, ಮೂರನೇದು ಪಂಚಭೂತಾಸನ. ಪಂಚಭೂತಗಳು ಯಾವ್ಯಾವುದು? ಪೃಥ್ವ್ಯಾಪಸ್ತೇಜೋ ವಾಯುರಾಕಾಶಾತ್. ಪೃಥ್ವಿ, ಅಗ್ನಿ, ನೀರು, ವಾಯು ಮತ್ತು ಆಕಾಶ, ಈ ಪಂಚಭೂತಗಳ ಆಸನನೇ ಈ ಜಗನ್ಮಾತೆಯ ಮೂರನೇ ಆಸನ. ನೋಡಿ ಎಷ್ಟು ಚೆನ್ನಾಗಿದೆ. ಆ ಜಗನ್ಮಾತೆಯ ಪಂಚಾಸನಗಳಲ್ಲಿ ನಾವೀಗಾಗಲೇ ಮೂರು ಆಸನಗಳ ಬಗ್ಗೆ ನಾವು ಮಾತಾಡಿದ್ವಿ. ಪಂಚ ಪಂಚಪ್ರಣವಾಸನ, ಪಂಚದಿಗಾಸನ ಮತ್ತು ಪಂಚಭೂತಾಸನ. ಅಂದರೆ ಪೃಥಿವ್ಯಾಪಸ್ತೇಜೋ ವಾಯುರಾಕಾಶ ಅಂತಂದೇಳಿ ಐದು ಪಂಚಭೂತಗಳು. ಆಮೇಲೆ ಪಂಚಬ್ರಹ್ಮಾಸನ, ಇದು ಬಹಳ ವಿಶಿಷ್ಟವಾಗಿ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ಪಂಚಬ್ರಹ್ಮಾಸನ ಅಂತಂದಾಗ ಇಲ್ಲಿ ಎರಡು, ಒಂದು ಪಂಚಪ್ರೇತಾಸನ ಅಂತ ಇದೆ, ನಾನು ಇದನ್ನು ಹೇಳ್ತೀನಿ ಇನ್ನು. ಪಂಚಬ್ರಹ್ಮಾಸನ ಅಂದರೆ ಐದು ಜನ ಮುಖ್ಯವಾಗಿರ್ತಕ್ಕಂಥವರು ಬ್ರಹ್ಮ, ವಿಷ್ಣು, ರುದ್ರ, ಮಹೇಶ್ವರ ಮತ್ತು ಸದಾಶಿವ. ಈ ಐದು ಜನಗಳನ್ನು, ಐದು ದೇವತೆಗಳನ್ನು ದೇವ ಹೊಂದಿರತಕ್ಕಂತಹ ಈ ಆಸನ ಪಂಚ ಬ್ರಹ್ಮಾಸನ. ಇಲ್ಲಿ ವಿಶೇಷವಾಗಿ ಏನಂತಂದರೆ ಈ ದೇವತೆಗಳಿಗೆ ಅಂದರೆ ಈ ಐದು ಜನಕ್ಕೆ ಶಕ್ತಿ ಅಂತಕ್ಕಂಥದ್ದು ಇದ್ದರೆ ಅದು ಬ್ರಹ್ಮಾಸನ, ಇಲ್ದಿದ್ರೆ ಅದು ಪಂಚಪ್ರೇತಾಸನ. ಜಗನ್ಮಾತೆ ಅವರಿಂದ ಶಕ್ತಿಯನ್ನು ಹಿಂದೆ ಪಡೆದಾಗ ಅವರು ಪಂಚಪ್ರೇತಾಸನ ಆಗ್ತಾರೆ. ಅವರಿಗೆ ಪಂಚ ದೇವ ಇದು ಶಕ್ತಿಯನ್ನು ಅವರಿಗೆ ಅನುಗ್ರಹಿಸಿದಾಗ ಅದು ಪಂಚ ಬ್ರಹ್ಮಾಸನ. ಇದು ನಾಲ್ಕನೇ ಆಸನ. ಐದನೇದು ಪಂಚಕಳಾಸನ. ಯಾವ್ಯಾವ್ದಪ್ಪ ಕಳೆಗಳು ಅಂತಂತಂದರೆ ನಿವೃತ್ತಿ, ಪ್ರತಿಷ್ಠಾ, ವಿದ್ಯಾ, ಶಾಂತಿ ಮತ್ತು ಶಾಂತ್ಯಾತೀತ. ಹಾಗೆ ಈ ಒಂದು ಐದು ಆಸನಗಳು ಮತ್ತೊಮ್ಮೆ ಜ್ಞಾಪಿಸ್ಕೊಳ್ಳೋಣ. ಪಂಚಪ್ರಣವಾಸನ, ಪಂಚದಿಗಾಸನ, ಪಂಚಭೂತಾಸನ, ಪಂಚಬ್ರಹ್ಮಾಸನ ಮತ್ತು ಪಂಚ ಕಳಾಸನ. ಈ ಐದು ಆಸನಗಳ ಮೇಲೆ ಅಲಂಕರಿಸಿರ್ತಕ್ಕಂತಹ ಆ ಜಗನ್ಮಾತೆ ಈ ಎಲ್ಲ ಅಖಿಲಾಂಡ ಕೋಟಿ ಬ್ರಹ್ಮಾಂಡವನ್ನು ಪಾಲಿಸ್ತಾ ಇರ್ತಕ್ಕಂತಹ ಏಕೈಕ ಶಕ್ತಿ ಅಂತಂತಂದರೆ ಶ್ರೀಮತ್ ಸಿಂಹಾಸನೇಶ್ವರಿ. ಆದ್ದರಿಂದ ಪ್ರತಿಯೊಂದು ಕೂಡ ಅವಳಲ್ಲೇ ಇರೋದ್ರಿಂದ, ಎಲ್ಲ ಅವಳಿಂದನೇ ನಡೀತಿರೋದ್ರಿಂದ ಈಕೆ ಶ್ರೀಮತ್ ಸಿಂಹಾಸನೇಶ್ವರಿ. ನೋಡಿ, ಮೂರು ನಾಮಗಳು: ಶ್ರೀಮಾತಾ, ಶ್ರೀ ಮಹಾರಾಜ್ಞಿ, ಶ್ರೀಮತ್ ಸಿಂಹಾಸನೇಶ್ವರಿ.
ಈಗ ಒಂದೊಂದು ಸತಿ ಮನುಷ್ಯ ಯಾವುದಾದ್ರೂ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅಂತಾನೋ ಅಥವಾ ಯಾವುದಾದ್ರೂ ಒಂದು ಒಳ್ಳೆಯದನ್ನು ತಿಳ್ಕೋಬೇಕು ಅಂತಾನೋ ಮನಸ್ಸು ಮಾಡಿದಾಗ ಅನೇಕ ಅಡ್ಡಿ ಆತಂಕಗಳು ಬಂದುಬಿಡುತ್ತೆ. ಹಾಗೆ ಮನುಷ್ಯ ಆ ಮನಸ್ಸು ಒಳ್ಳೆ ಕಡೆ ಕೇಂದ್ರೀಕರಿಸಬೇಕು ಅಂತ ಕೂಡ ಪ್ರಯತ್ನ ಪಡ್ತಾ ಇದ್ರು ಕೂಡ ಅವನಿಗೆ ಅನೇಕ ವಿಧಗಳಾಗಿರ್ತಕ್ಕಂತಹ ಅಡ್ಡಿ ಆತಂಕಗಳು ಬರ್ತಾನೇ ಇರುತ್ತೆ. ಇಂತಹ ಅಡ್ಡಿ ಆತಂಕಗಳು ಅಡ್ಡಿ ಬಂದಾಗ ತಾನು ಒಳ್ಳೆಯದನ್ನು ಮಾಡಬೇಕು ಅಂತ ಅನಿಸಿದ್ರು ಕೂಡ ಈ ಒಂದು ಅಡ್ಡಿ ಆತಂಕಗಳಿಂದ ಒಂದು ಕೆಟ್ಟದಾಗಿರ್ತಕ್ಕಂತಹ ಯೋಚನೆಗಳು ಅಥವಾ ಆಲಸ್ಯ, ನಿದ್ದೆ ಇವುಗಳೆಲ್ಲ ಸಾಮಾನ್ಯವಾಗಿ ಮನುಷ್ಯನಿಗೆ ಬರ್ತಕ್ಕಂಥದ್ದು. ಏನೋ ಒಂದು ಒಳ್ಳೇದು ಮಾಡೋಣ ಅಂದಾಗ ಅವನಿಗೆ ಆಲಸ್ಯ ಅಥವಾ ನಿದ್ದೆ ಅಥವಾ ಇನ್ನೊಂದು ಮತ್ತೊಂದು ಏನೋ ಒಂದು ಅಡ್ಡಿಗಳು ಬರ್ತಾ ಇರುತ್ತೆ, ಕೆಟ್ಟ ಯೋಚನೆಗಳು, ದುರಾಲೋಚನೆಗಳು ಬರೋಕ್ಕೆ ಶುರುವಾಗುತ್ತೆ. ಇವೆಲ್ಲ ಕೂಡ ಈ ಮನುಷ್ಯನಿಗೆ ತಾನು ಒಳ್ಳೆಯದನ್ನು ಮಾಡಬೇಕು ಇಂಥದ್ದು ಮಾಡಬೇಕು ಅನ್ನುವಾಗ ಮಧ್ಯದಲ್ಲಿ ಬರ್ತಕ್ಕಂಥ ಒಂದು ಅಡ್ಡಿ ಆತಂಕಗಳು, ಇಂತಹದ್ದನ್ನು ನಾವು ಸರಿಪಡಿಸ್ಕೋಬೇಕು. ನಮಗಿರ್ತಕ್ಕಂತಹ ಈ ಅಡ್ಡಿ ಆತಂಕಗಳಿಂದ ನಾವು ಹೊರಗಡೆ ಬರಬೇಕು ಅಂತಂತಂದರೆ ಆ ಜಗನ್ಮಾತೆಯ ಒಂದು ಸಹಾಯವನ್ನು ನಾವು ಪಡ್ಕೋಬೇಕಾಗತ್ತೆ. ಈ ಜಗನ್ಮಾತೆಯ ಸಹಾಯವನ್ನು ಪಡ್ಕೋಬೇಕು ಅಂದರೆ ಆ ದೇವಿಯ ಒಂದು ಅನುಗ್ರಹಕ್ಕೆ ಪಾತ್ರರಾಗಬೇಕು. ಹಾಗಾದರೆ ಅವಳನ್ನು ನಾವು ಧ್ಯಾನವನ್ನು ಮಾಡಬೇಕು. ಯಾಕೆಂದರೆ ಜಗನ್ಮಾತೆ ಈ ಯಾವಾಗಲೂ ಕೂಡ ಈಶ್ವರ ಏನು ಅಭಿಷೇಕ ಪ್ರಿಯ, ವಿಷ್ಣು ಅಲಂಕಾರ ಪ್ರಿಯ, ದೇವಿ ಸ್ತೋತ್ರ ಪ್ರಿಯಳು. ಹಾಗಾಗಿ ಆ ದೇವಿಯ ಸ್ತೋತ್ರವನ್ನು ಮಾಡಬೇಕು ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಇಂತಹ ಸಂದರ್ಭಗಳಲ್ಲಿ ಒಳ್ಳೆಯದರ ಆಗಿರ್ತಕ್ಕಂತಹ ಈ ಒಂದು ಅಡೆತಡೆಗಳನ್ನು ತಡೆಗಟ್ಟಬೇಕು ಅನ್ನೋದಾದರೆ ಆ ಮನಸ್ಸಿಗೆ ಬರಬೇಕು, ನಾನು ನಮ್ಮ ಅಡೆತಡೆಗಳನ್ನು ದಾಟಿ ನನ್ನ ಉದ್ದೇಶವನ್ನು ನಾನು ಸಾಧಿಸ್ಕೋಬೇಕು ಅನ್ನೋದಾದರೆ ನಾನು ಏನು ಮಾಡಬೇಕು ಅಂದರೆ ಆ ದೇವಿಯನ್ನು ಆರಾಧಿಸ್ತಕ್ಕಂತಹ ಬುದ್ಧಿಯನ್ನು ಅವನು ನಿರ್ಧಾರ ಮಾಡಬೇಕು. ಇದಕ್ಕೆ ಯಾರು ಮಾಡ್ತಾರೆ ಅಂತಂದರೆ ಚೆನ್ನಾಗಿ ತಿಳಿದಿರ್ತಕ್ಕಂತಹವ್ರ ಹತ್ರ ಹೋಗಿ, ಸ್ವಾಮಿ ನನಗೆ ನಾನು ಇಂತಹ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅಥವಾ ನಾನು ಇಂಥದ್ದನ್ನು ಮಾಡಬೇಕು ಅಂತ ಇದ್ದೀನಿ, ಆದರೆ ನನಗೆ ಆಗ್ತಾ ಇಲ್ಲ, ನನ್ನ ಮನಸ್ಸು ಒಪ್ತಾ ಇಲ್ಲ, ಅಥವಾ ನನಗೆ ಏನೋ ಆಲಸ್ಯ, ನನಗೆ ಕೆಟ್ಟ ಕೆಟ್ಟ ಆಲೋಚನೆಗಳು ಬರ್ತಾ ಇದೆ, ನಾನೇನು ಮಾಡಬೇಕು ಅಂತ ತಿಳಿದಿರೋರ ಹತ್ರ ಹೋದಾಗ ಅವರು ಕೊಡ್ತಕ್ಕಂತಹ ಒಳ್ಳೆಯ ಮಾರ್ಗದರ್ಶನವನ್ನು ಅವರು ಪಡೆದು ಆ ಒಳ್ಳೆಯ ಮಾರ್ಗದರ್ಶನದಿಂದ ಆ ಒಂದು ಕೆಟ್ಟ ಒಂದು ಆಲೋಚನೆಗಳಿಂದ ಅಥವಾ ಅವ್ರಿಗಿರ್ತಕ್ಕಂತಹ ಅಡ್ಡಿ ಆತಂಕಗಳಿಂದ ದೂರ ಬರಬೇಕು. ಹಾಗಾಗಿ ಇಂತಹ ಒಳ್ಳೆಯ ಆಲೋಚನೆಗಳನ್ನು ಬರೋ ಹಾಗೆ ಕರುಣಿಸ್ತಕ್ಕಂತಹ ಅಥವಾ ಒಂದು ಒಳ್ಳೆಯ ಸದ್ಬುದ್ಧಿಯನ್ನು ಹೇಳಿ ಅವರ ಒಂದು ಕೆಟ್ಟ ಆಲೋಚನೆಗಳಿಂದ ಅಥವಾ ಅವರು ಹೋಗ್ತಿರ್ತಕ್ಕಂತಹ ತಪ್ಪು ದಾರಿಯಿಂದ ಸರಿಯಾದ ಮಾರ್ಗಕ್ಕೆ ತರಬೇಕು. ಇನ್ನೊಬ್ಬರಿಗೆ ಒಳ್ಳೆಯದಾಗಬೇಕು, ತನಗಿಂದ ತನಗೂ ಕೂಡ ಒಳ್ಳೆಯದಾಗಬೇಕು, ಇನ್ನೊಬ್ಬರಿಗೂ ಕೂಡ ಒಳ್ಳೆಯದಾಗಬೇಕು ಅನ್ನುವಂತಹ ಒಂದು ಒಳ್ಳೆಯ ಭಾವನೆಯನ್ನು ಹೊಂದಿರತಕ್ಕಂಥ ಅವರ ಆ ಗುಣಕ್ಕೆ ಏನು ಕರಿತೀವಿ ಅಂತಂತಂದರೆ ದೈವಿ ಗುಣ ಅಂತ ಕರಿತೀವಿ.
ಈ ದೈವಿ ಗುಣವನ್ನು ಇರ್ತಕ್ಕಂತಹ ಭಕ್ತರು ಆ ಜಗನ್ಮಾತೆಯನ್ನು ಹೆಚ್ಚು ಬಹಳ ಭಕ್ತಿ ಶ್ರದ್ಧೆಗಳಿಂದ ಆ ಒಂದು ದೇವಿಯನ್ನು ಆರಾಧನೆ ಮಾಡಿದ್ದೇ ಆದರೆ ಅವರಿಗೆ ಆ ದೇವಿ ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ಅವಳು ಸಹಾಯವನ್ನು ಮಾಡ್ತಾಳೆ. ಇದರಲ್ಲಿ ಯಾವುದೇ ವಿಧವಾಗಿರ್ತಕ್ಕಂಥ ಸಂದೇಹ ಇಲ್ಲ ಅಂತ. ಯಾವಾಗಲೂ ಕೂಡ ಪರರಿಗೆ ಇನ್ನೊಬ್ಬರಿಗೂ ಒಳ್ಳೆಯದಾಗಲಿ, ತನಗೂ ಒಳ್ಳೆಯದಾಗಲಿ, ಇನ್ನೊಬ್ಬರಿಗೂ ಒಳ್ಳೆಯದಾಗಲಿ, ಯಾವಾಗಲೂ ಕೂಡ ಪ ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಬಯಸ್ತಕ್ಕಂಥದ್ದಲ್ಲ ಅನ್ನೋ ವಿಚಾರವನ್ನು ಹೇಳ್ತಾ, ಹಾಗಾಗಿ ಈ ಒಂದು ವಿಚಾರವನ್ನು ಮನಸ್ಸಿನಲ್ಲಿ ತಿರ್ತಕ್ಕಂಥವ್ರು ಯಾರು? ದೈವಿ ಗುಣ. ಈ ದೈವಿ ಗುಣ ಇರ್ತಕ್ಕಂಥವ್ರು ಯಾರು? ಇವೆಲ್ಲರಿಗೂ ಒಳ್ಳೆಯದನ್ನು ಬಯಸ್ತಕ್ಕಂಥವ್ರು. ಒಳ್ಳೆಯದನ್ನು ಬಯಸ್ತಕ್ಕಂಥವ್ರು ದೇವರನ್ನ ದೇವಿಯನ್ನು ಪ್ರಾರ್ಥನೆ ಮಾಡಿದಾಗ ಆ ದೇವಿ ಯಾವ್ದಾದ್ರು ಒಂದು ರೂಪದಲ್ಲಿ ಬಂದು ಅವರಿಗೆ ಖಂಡಿತವನ್ನು ಸಹಾಯ ಮಾಡ್ತಾಳೆ ಅಂತ ಹೇಳಿ. ಹಾಗಾಗಿ ಈ ದೈವಿ ಗುಣವನ್ನು ಹೊಂದಿರತಕ್ಕಂಥವರು ಇನ್ನೊಬ್ಬರನ್ನ ಚೆನ್ನಾಗಿರಬೇಕು ಅಂತ ಬಯಸ್ತಾರೆ ಬಿಟ್ಟರೆ ಯಾರಿಗೂ ಕೂಡ ಅವರು ಕೇಡನ್ನು ಬಯಸೋದಿಲ್ಲ. ಹಾಗಾಗಿ ಇಂತಹ ಒಂದು ದೈವಿ ಗುಣ ಪ್ರಾಪ್ತವಾಗಬೇಕು ಅನ್ನೋದಾದರೆ ಸುಲಭದಲ್ಲಿ ಒಂದು ದಿವಸದಲ್ಲಿ ಆಗುವಂಥ ಕೆಲಸ ಅಲ್ಲ. ಇದನ್ನು ಸಾಧನೆ ಮಾಡಬೇಕು. ಪ್ರತಿನಿತ್ಯ ಏನೋ ಒಂದು ಒಂದು ಏನೋ ಸಾಧನೆ ಮಾಡಬೇಕು ಅಂತ ಅನ್ಕೋತೀವಿ. ಸಾಧನೆ ಮಾಡಬೇಕು ಅಂದ್ಕೊಂಡಾಗ ಏನಾಗುತ್ತೆ? ಸ್ವಲ್ಪ ಒಂದು ಸ್ವಲ್ಪ ಹೊತ್ತು ಮಾಡ್ತೀವಿ, ಅದು ಆಗೋದಿಲ್ಲ. ಅಯ್ಯೋ ಆಗೋಯ್ತಪ್ಪ, ಆಗೋದಿಲ್ಲ ಅಂತ. ಆದರೆ ಇವತ್ತಾಗಲಿಲ್ವಾ, ಬೇಡ, ಇವತ್ತೊಂದು ಒಂದು ನಿಮಿಷ ಆಯಿತಾ ಸಾ ಪ್ರಯತ್ನ ಆಗಾಯಿತು, ನೇ ಮತ್ತೆ ಪ್ರಯತ್ನ ಮಾಡಬೇಕು, ಎರಡು ನಿಮಿಷ ಆಗ್ಬೋದು. ಹಾಗೆ ಸಾಧನೆ ಮಾಡ್ತಾ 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 ನಿಮಗೆ ಬೇಕಾಗಿರ್ತಕ್ಕಂತಹ ಆ ಗುರಿಯನ್ನು ಸ ತಲುಪೋದಕ್ಕೆ ಒಂದು ಅತ್ಯಂತ ಅಮೂಲ್ಯವಾಗಿರ್ತಕ್ಕಂಥ ಮಾರ್ಗ ಪ್ರಾಪ್ತವಾಗತ್ತೆ. ಆಗ ದೇವಿಯ ಒಂದು ಸಂಪೂರ್ಣ ಅನುಗ್ರಹ ಕೂಡ ಪ್ರಾಪ್ತವಾಗತ್ತೆ. ಹಾಗಾಗಿ ನಿರಂತರ ಪ್ರಯತ್ನವನ್ನು ಮಾಡ್ತಾ ಇದ್ದರೆ ಮಾತ್ರ ಇದು ಸಾಧ್ಯ ಅನ್ನೋ ಮಾತನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ನೋಡಿ, ಪ್ರಯತ್ನ ಈಗ ಒಂದು ಎರಡು ಮರದ ಕೊರಡುಗನ್ನ ತಗೊಂಡು ಒಂದೇ ಸಮ ಕೆರೆ, ಇದರಲ್ಲೂ ಬೆಂಕಿ ಇದೆ, ಇದರಲ್ಲೂ ಬೆಂಕಿ ಇದೆ, ಆದರೆ ಇದರಲ್ಲಿ ಬೆಂಕಿ ಇರೋದು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಏನು ಮಾಡಬೇಕು ಅಂದಾಗ ಒಂದಕ್ಕೊಂದಕ್ಕೆ ಅದನ್ನು ಉಜ್ತಾ ಉಜ್ತಾ ಉಜ್ತಾ, ಅಂದರೆ ಪ್ರಯತ್ನಪೂರ್ವಕವಾಗಿ ಅದನ್ನು ಉಜ್ಜಿದಾಗ ಹೇಗೆ ಬೆಂಕಿ ಬರುತ್ತೋ ಹಾಗೆ ನಮ್ಮಲ್ಲಿರ್ತಕ್ಕಂತಹ ಕೆಟ್ಟದ್ದನ್ನು ಹೋಗಲಾಡಿಸ್ಕೋಬೇಕು ಅಂತಂದರೆ ಖಂಡಿತವಾಗ್ಲೂ ಕೂಡ ಸತತವಾಗಿರ್ತಕ್ಕಂತಹ ಯಾವುದೇ ವಿಧವಾಗಿರ್ತಕ್ಕಂತಹ ಒಂದು ಅನುಮಾನಕ್ಕೆ ಎಡೆ ಕೊಡದೆ ನಮ್ಮ ಗುರಿ ನಾನು ಸಾಧೆ ಸಾಧಿಸೇ ಸಾಧಿಸ್ತೀನಿ ಅನ್ನುವಂತಹ ಒಂದು ಸಂಪೂರ್ಣವಾಗಿರ್ತಕ್ಕಂಥ ನಂಬಿಕೆಯನ್ನು ಇಟ್ಕೊಂಡು ಆ ಒಂದು ಪ್ರಯತ್ನವನ್ನು ಮಾಡಿದಾಗ ಖಂಡಿತವಾಗ್ಲೂ ಕೂಡ ಆ ದೈವಿ ಗುಣಗಳು ಬರುತ್ತೆ. ಆ ದೈವಿ ಗುಣಗಳು ಪ್ರಾಪ್ತವಾದಾಗ ನಾವು ಇನ್ನೊಬ್ಬರಿಗೆ ಒಳ್ಳೆಯದನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾಗ ಆ ದೇವಿ ಯಾವ್ದಾದ್ರು ಒಂದು ರೂಪದಲ್ಲಿ ನಮಗೆ ಸಹಾಯ ಮಾಡ್ತಾಳೆ ಅನ್ನೋ ವಿಚಾರವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಹೀಗೆ ಈ ಒಂದು ದೇವಿಯ ಶ್ರೀ ಲಲಿತಾ ಸಹಸ್ರನಾಮದ ಮೂರು ನಾಮಗಳು ಶ್ರೀಮಾತಾ, ಶ್ರೀ ಮಹಾರಾಜ್ಞಿ, ಶ್ರೀಮತ್ ಸಿಂಹಾಸನೇಶ್ವರಿ ಅನ್ನುವಂಥ ಮಾತನ್ನು ಹೇಳ್ತಾ.
ಮುಂದೆ ಈ ಜಗನ್ಮಾತೆಯ ಲೀಲಾ ವೈಭವವನ್ನು ನಾವು ಮುಂದಿನ ಭಾಗದಲ್ಲಿ ಹೇಳೋಣ. ಎಲ್ರಿಗೂ ಕೂಡ ಆ ಜಗನ್ಮಾತೆಯ ಅನುಗ್ರಹ ಆಗಲಿ, ಎಲ್ಲರ ಕಷ್ಟಗಳು ಕೂಡ ಪರಿಹಾರ ಆಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ನಾನು ಈ ಭಾಗವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗಲಿ, ನಮಸ್ಕಾರ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ತಮ್ಮ ಗ್ರೂಪ್ನಲ್ಲಿ ಇದನ್ನು ಶೇರ್ ಮಾಡಿ, ಪ್ರತಿಯೊಬ್ಬರು ಕೇಳಲಿ, ಪ್ರತಿಯೊಬ್ಬರಿಗೂ ಅಮ್ಮನವರ ಅನುಗ್ರಹ ಆಗಲಿ, ಪ್ರತಿಯೊಬ್ಬರ ಸಂಕಷ್ಟಗಳು ಪರಿಹಾರ ಆಗಲಿ ಅಂತ ಪ್ರಾರ್ಥನೆಯನ್ನು ಮಾಡೋಣ. ನಮಸ್ಕಾರ.